ನಡೆದಾಡುವ ಗ್ರಂಥಾಲಯ ಪ್ರೊಫೆಸರ್ ಎಂ ಕರೀಮುದ್ದೀನ್ ಅವರ ಬಗ್ಗೆ ರಚಿಸಲಾಗಿರುವ ಗಂಜಾಂ ಪ್ರೊಫೆಸರ್ ಎಂ ಕರೀಮುದ್ದೀನ್ ಸಂಸ್ಮರಣ ಗ್ರಂಥ ಬಿಡುಗಡೆ ಕಾರ್ಯಕ್ರಮವನ್ನು ಜನವರಿ 30ರ ಸಂಜೆ 4:30ಕ್ಕೆ ಶ್ರೀರಂಗಪಟ್ಟಣದ ಓ ಶ್ರೀನಿಕೇತನ ಶಾಲೆಯಲ್ಲಿ ಆಯೋಜಿಸಲಾಗಿದೆ ಎಂದು ಸಾಹಿತಿ, ಯೋಗ ಶಿಕ್ಷಕರು ಆದ ಅಪ್ಪಾಜಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಗ್ರಂಥವು ಪ್ರೊಫೆಸರ್ ಎಂ ಕರೀಮುದ್ದೀನ್ರ ಬಾಲ್ಯಾವಸ್ಥೆ, ಶೈಕ್ಷಣಿಕ, ವೃತ್ತಿಪರ ವಿಚಾರ ಚಿಂತನೆಗಳು ಹಾಗೂ ಅವರ ಜೀವನ ಆಧಾರಿತ ಗ್ರಂಥವಾಗಿದ್ದು, ಅವರ ಜೀವನದ ಮಾಹಿತಿ ನೀಡುವ 200 ಪುಟಗಳ ಗ್ರಂಥವಾಗಿದೆ ಎಂದರು. ಮೈಸೂರು ಕುವೆಂಪು ಅಧ್ಯಯನ ಸಂಸ್ಥೆಯ ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ PK Rajashekhar ಅವರ ಅಧ್ಯಕ್ಷತೆಯ ಕಾರ್ಯಕ್ರಮವನ್ನು ಮೈಸೂರು ನರಸಿಂಹರಾಜ ಕ್ಷೇತ್ರದ ಶಾಸಕ ತನ್ವೀರ್ ಸೇಠ್ ಅವರು ಉದ್ಘಾಟಿಸುವರು. ಶಾಸಕ ಎಬಿ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಪುಸ್ತಕ ಬಿಡುಗಡೆ ಮಾಡುವರು. ಹಿರಿಯ ವಕೀಲ ಎಂ ಪುಟ್ಟೇಗೌಡ ಕರೀಮುದ್ದೀನ್ ಕುರಿತು ಮಾತನಾಡಲಿದ್ದು, ರಾಜ್ಯ ಸಂಪನ್ಮೂಲ ಕೇಂದ್ರದ ನಿವೃತ್ತ ನಿರ್ದೇಶಕ ಪುಸ್ತಕದ ಕುರಿತು ಮಾತನಾಡುವರು. ಶ್ರೀರಂಗಪಟ್ಟಣದ ಮುಸ್ಲಿಂ ಸೌಹಾರ್ದ ಒಕ್ಕೂಟದ ಪ್ರೊಫೆಸರ್ ಇಲಿಯಾಸ್ ಅಹಮದ್ ಖಾನ್ ಹಾಗೂ ಹಿರಿಯ ವೈದ್ಯ ಡಾಕ್ಟರ್ ಬಿ ಸುಜಯ್ ಕುಮಾರ್ ಉಪಸ್ಥಿತರಿರುವರು ಅಂತ ವಿವರಿಸಿದರು.
ಗಂಜಾಂ ಪ್ರೊಫೆಸರ್ ಎಂ ಕರೀಮುದ್ದೀನ್ ಸಂಸ್ಮರಣಾ ಗ್ರಂಥ ಬಿಡುಗಡೆ ಕಾರ್ಯಕ್ರಮವನ್ನು ದಿನಾಂಕ 31/2025 ಗುರುವಾರ ಸಮಯ ಸಂಜೆ 4:30 ಗಂಟೆಗೆ ಸ್ಥಳ ಓಂ ಶ್ರೀನಿಕೇತನ ಶಾಲೆ ಶ್ರೀರಂಗಪಟ್ಟಣ ಇಲ್ಲಿ ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಡಾಕ್ಟರ್ PK Rajashekhar ಅವರು, ಜಾನಪದ ತಜ್ಞರು, ನಿವೃತ್ತ ಪ್ರಾಧ್ಯಾಪಕರು, ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ, ಮಾನಸ ಗಂಗೋತ್ರಿ, ಮೈಸೂರು. ಹಾಗೆ ಉದ್ಘಾಟನೆಯನ್ನು ಶ್ರೀ ತನ್ವೀರ್ ಸೇಠ್ ಅವರು, ಶಾಸಕರು, ನರಸಿಂಹರಾಜ ಕ್ಷೇತ್ರ, ಮೈಸೂರು. ಪುಸ್ತಕ ಬಿಡುಗಡೆ AB Ramesh Bandisiddegowda ಅವರು, ಶಾಸಕರು, ಶ್ರೀರಂಗಪಟ್ಟಣ. ಕರೀಮುದ್ದೀನ್ ಕುರಿತು ಶ್ರೀ ಎಂ ಪುಟ್ಟೇಗೌಡ ಅವರು, ಹಿರಿಯ ವಕೀಲರು, ಶ್ರೀರಂಗಪಟ್ಟಣ. ಪುಸ್ತಕ ಕುರಿತು ಡಾಕ್ಟರ್ ಎಸ್ ತುಕಾರಾಮ್ ಅವರು, ನಿವೃತ್ತ ನಿರ್ದೇಶಕರು, ರಾಜ್ಯ ಸಂಪನ್ಮೂಲ ಕೇಂದ್ರ, ಮೈಸೂರು. ಉಪಸ್ಥಿತಿ ಪ್ರೊಫೆಸರ್ ಇಲಿಯಾಸ್ ಅಹಮದ್ ಖಾನ್ ಅವರು, ನಿವೃತ್ತ ಪ್ರಾಂಶುಪಾಲರು ಹಾಗೂ ಗೌರವ ಅಧ್ಯಕ್ಷರು, ಮುಸ್ಲಿಂ ಸೌಹಾರ್ದ ಒಕ್ಕೂಟ, ಶ್ರೀರಂಗಪಟ್ಟಣ. ಡಾಕ್ಟರ್ ಬಿ ಸುಜಯ್ ಕುಮಾರ್ ಅವರು, ಹಿರಿಯ ವೈದ್ಯರು, ಶ್ರೀರಂಗಪಟ್ಟಣ. ಇವರ ಒಂದು ಸಮ್ಮುಖದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಆಗಮಿಸಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಯಾರು ಕರೀಮುದ್ದೀನ್ ಸಾಹೇಬ್ರವರ ಅನುಯಾಯಿಗಳು ಇದ್ದಾರೋ ಅಥವಾ ಅವರ ಶಿಷ್ಯಂದಿರು ಇದ್ದಾರೋ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ KY Srinivas, Jaishankar, SM Shivakumar ಹಾಜರಿದ್ದರು.